ಕೇಳ್ರಿ, ಏನಾದ್ರು ಕೇಳೋಗಿದ್ರೆ ಕೇಳಿಯಪ್ಪ.
ಸರ್ ಈಗ ಸರ್ ಈಗ
I have no much time.
Sir
ನೀವೇನಾದ್ರು ಕೇಳಾಗಿದ್ರೆ ಕೇಳಿ.
ಸರ್ ಈಗ ನಲವತ್ತಾರು ಜಾತಿಗಳನ್ನ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ತಳಕ್ ಹಾಕಿದಿರಿ.
ಆ
ಈಗ ನಲವತ್ತಾರು ಜಾತಿಗಳನ್ನ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ತಳಕ್ ಹಾಕಿದಿರಿ. ನಾಳೆ ಸಮೀಕ್ಷೆ ಆಗ್ತಾ ಇದೆ, ಸೋಮವಾರದಿಂದ ಸ್ಟಾರ್ಟ್ ಮಾಡ್ತಾ ಇದ್ರಿ. ಅಕಸ್ಮಾತ್ ಅವ್ರು ಕೈ ಬಿಡ್ತಿರೋ ಅಥವಾ ಅದ್ರ ಜೊತೆಗೇನೆ ಮುಂದುವರಿಸ್ತಿರೋ ಏನು ಅಂತ ಹೇಳಿ ಸರ್.
ಯಾವ ಜಾತಿಗಳು?
ಈಗ ಕ್ರಿಶ್ಚಿಯನ್, ಈಗ ಆ, ಬ್ರಾಹ್ಮಣ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಇವೆಲ್ಲ ಬೇರೆ ಬೇರೆ ಸಮೀಕ್ಷೆ.
ರೀ, ಅವಕ್ಕೆಲ್ಲ ಇವರು ಇವ್ರ ಅಭಿಪ್ರಾಯ ಎಲ್ಲ ಕೇಳಿದ್ದಾರೆ. ಅದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಅವರು ಡಿಸಿಷನ್ ತಗೋತಾರೆ, ಗೊತ್ತಾಯ್ತಾ? ಯಾವುದು ಅನಗತ್ಯ ಇದೆ ಅವನ್ನೆಲ್ಲ ತೆಗೆದಾಕ್ತಾರೆ, ಅಗತ್ಯ ಇರೋದನ್ನು ಮಾತ್ರ ಇಟ್ತಾರೆ.
ಸರ್, ಈಗ ಜಾತಿ ಜಾತಿ ಜನಗಣತಿ
ಆಮೇಲೆ ನೋಡಪ್ಪ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳು ಇದಕ್ಕೆ ಎನುಮರೇಟರ್ಸ್ ಆಗಿರೋದು. ಒಂದು ಲಕ್ಷದ ಇಪ್ಪತ್ತು ಸಾವಿರ. ಒಬ್ಬೊಬ್ಬ ಟೀಚರ್ಗೆ ನೂರ ಇಪ್ಪತ್ತರಿಂದ ನೂರೈವತ್ತು ಮನೆ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ಸೊ ಅವರು ಹದಿನೈದು ದಿನಗಳ ಕಾಲ ಸರ್ವೆ ಮಾಡ್ತಾರೆ, ಮನೆ ಮನೆಗೂ ಹೋಗ್ತಾರೆ, ಮನೆ ಮನೆಗೂ ಕೂಡ ಹೋಗ್ತಾರೆ. ನೀ ಯಾವ ಧರ್ಮಕ್ಕೆ ಸೇರಿದೆಯಾ, ಯಾವ ಜಾತಿಗೆ ಸೇರಿದೆಯಾ, ನಿನ್ನ ಉಪಜಾತಿ ಯಾವುದು, ನಿನ್ನ ಏನು ಜಮೀನು ಇದೆಯಾ ಇಲ್ವಾ, ನಿಮ್ಮ ಮನೇಲಿ ಉದ್ಯೋ ಉದ್ಯೋಗ ಇದೆಯಾ ಇಲ್ವಾ, ನೀವು ಓದಿದೆಯಾ ಇಲ್ವಾ, ಈ ಥರ ಎಲ್ಲ ಮನೆಯವ್ರನ್ನೆಲ್ಲ ಕೇಳ್ತಾರೆ. ಅದರಿಂದ ಇದು ಬರೀ ಜಾತಿ ಸಮೀಕ್ಷೆ ಅಲ್ಲ, socio educational and economic survey. Socio educational ಮತ್ತು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸರ್ವೆ ಯಾಕೆ ಮಾಡಿದ್ದೀವಿ ಇದನ್ನು ಅಂತಂದರೆ, ಒಂದು ಜಾತಿ ಗೊತ್ತೇ ಆಗ್ತದೆ, because ಅವ್ರ ನಂಬರ್ ಎಷ್ಟಿರ್ತದೆ ಅದ್ರ ಮೇಲೆ ಜಾತಿ ಗೊತ್ತಾಗುತ್ತೆ, ಅದು ಒಂದು. ಎರಡನೇದು ಭಾಳ ಮುಖ್ಯವಾಗಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಸಮೀಕ್ಷೆ. ಈಗ ನೀನು ನಿಮ್ಮ ನಿಮ್ಮ ನಾವು ಸರ್ಕಾರ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರಬೇಕು. ಅದಕ್ಕೋಸ್ಕರವಾಗಿ ಈ ಸರ್ವೆ ಭಾಳ ಮುಖ್ಯವಾಗಿ ಸರ್ವೆ ಮಾಡ್ತಾ ಇರೋದು, ಜಾತಿ ಅಲ್ಲ.
ಸರ್, ಈಗ ಜನಗಣತಿ ಎಡವಟ್ಟುಗಳ ಹಿಂದೆ ಷಡ್ಯಂತ್ರ ಇದೆ ಅಂತೇಳಿ ವಚನಾನಂದ ಶ್ರೀಗಳು ಹೇಳ್ತಾ ಇದ್ದಾರೆ.
ಯಾರು
ವಚನಾನಂದ ಶ್ರೀಗಳು ಎಡವಟ್ಟುಗಳ ಹಿಂದೆ ಆ, ಷಡ್ಯಂತ್ರ ಇದೆ ಅಂತ.
ಅಲ್ಲಪ್ಪ, ನಾನು ಅವಕ್ಕೆಲ್ಲ ಈ ಷಡ್ಯಂತ್ರ ಗಿಡ್ಯಂತ್ರ ಇದೆ. ಹಾಗಾದರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ಅಲ್ಲೂ ಷಡ್ಯಂತ್ರ ಇದೆಯಾ?
ಇಲ್ಲಿ ಈಗ ಸಾಕಷ್ಟು ಎಡವಟ್ಟುಗಳಾಗಿದೆ ಅಲ್ಲ ಸರ್, ಅದರ ಹಿಂದೆ ಎಡವಟ್ಟು ಷಡ್ಯಂತ್ರ ಅಂತ ಹೇಳ್ತಾರೆ ಸರ್.
ಅಲ್ಲಪ್ಪ, ಅಲ್ಲ, ನಿನಗೆ ಕೇಳ್ತಾ ಇದ್ದೀನಿ, ಅಲ್ಲಿ ಷಡ್ಯಂತ್ರ ಇದೆಯಾ? ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಜಾತಿ ಗಣತಿ ನಿಲ್ಲಿಸ್ಬಿಟ್ರು. ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲೂ ಷಡ್ಯಂತ್ರ ಇದೆಯಾ ಅಂತ ಹೇಳ್ಬೇಕಾ?
ಈಗ ಇನ್ನೂ ಅದು ಆರಂಭ ಆಗಿಲ್ಲ ಸರ್. ಈಗ ಈ ಕೆಲವೊಂದು ಎಡವಟ್ಟುಗಳು ಬಂದಿಯಲ್ಲ, ಅದ್ರ ಬಗ್ಗೆ ಅವ್ರು ಹೇಳ್ತಾರೆ.
ಆರಂಭ ಆಗಲಿ ಆಗದೆ ಹೋಗ್ಲಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಬೇಕಲ್ರಿ.
ಇಪ್ಪತ್ತೆಂಟಕ್ಕೆ ಆಗುತ್ತೆ, ಅವಾಗ ಏನೇನಾಗುತ್ತೆ?
ಸುಮ್ಮನೆ ಏನೋ ಮಾತಾಡಕ್ಕೆ ಹೋಗಿ ಮಾತಾಡ್ಬೇಕು, ಪ್ರಶ್ನೆ ಕೇಳಬೇಕು ಅಂತ ಪ್ರಶ್ನೆ ಕೇಳಕ್ಕೆ ಹೋಗ್ಬಾರ್ದು. ನಿಮಗೆ ನಿಮ್ಗೆ ಏನು ಗೊತ್ತಾಗಲ್ಲ, ಮಾಡಲ್ಲ, ಸುಮ್ಮನೆ ಇರಿ.
ಸರ್, ಈ ಒಂದು ಸಮೀಕ್ಷೆಗೆ ಲಿಂಗಾಯತ ಸಚಿವರು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಯಾರು ಎಲ್ಲಿ ಯಾರು ವಿರೋಧ ಮಾಡ್ತಿಲ್ಲ.
ಸಚಿವ ಸಂಪುಟದೊಳಗೆ
ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ.
ಸಚಿವ ಸಂಪುಟದಲ್ಲಿ ತಮ್ಮ ಸಚಿವರು
ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ.
ಸರ್, ಕ್ರಿಶ್ಚಿಯನ್ ಪದ
ಸಮೀಕ್ಷೆ ಎಲ್ಲರೂ ಮಾಡಬೇಕು ಅಂತಲೇ ಹೇಳಿರೋದು. ಈಗ ಈಗ ಸಾಮಾಜಿಕ, ಈಗ ನಿಮಗೆ ಈಕ್ವಾಲಿಟಿ ತರಬೇಕು ಸಮಾಜದಲ್ಲಿ. ಈಕ್ವಾಲಿಟಿ ತರಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರಿಗೆ ಅವಕಾಶ ಕೊಡಬೇಕಲ್ಲ, ಪ್ರಯಾರಿಟಿ ಮೇಲೆ ಪ್ರೋಗ್ರಾಮ್ ಮಾಡಬೇಕಲ್ಲ. ನಾನು ಮಾತಾಡುವಾಗ ನೀವು ಪ್ರಶ್ನೆ ಕೇಳಿದ್ರೆ ಹೆಂಗಯ್ಯ? ನಾನು ಮಾತಾಡ್ತಾ ಇರುವಾಗ, ಉತ್ತರ ಕೊಡ್ತಾ ಇರುವಾಗ ಪ್ರಶ್ನೆ ಕೇಳಿದ್ರೆ ನಿನ್ಗೆ ಉತ್ತರ ಕೊಡಲ್ಲ, ಇವ್ರಿಗೆ ಉತ್ತರ ಉತ್ತರ ಕೊಡಲ್ಲ. ಇರು. ಹಾಂ, ಅದರಿಂದ ಇದು ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ಮದು, ನಿಮ್ಮದು ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು, ನಿಮ್ಮದು ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು, ನೀನು ಕೆಲಸದಲ್ಲಿ ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು, ನಿನ್ನ ಹತ್ರ ಜಮೀನು ಇದೆಯಾ ಇಲ್ವೋ ಅಂತ ಗೊತ್ತಾಗಬೇಕು. ಅದಕ್ಕೋಸ್ಕರ ಈ ಸರ್ವೆ ಮಾಡ್ತಾ ಇರೋದು.
ಸರ್, ಜನರ ಹೆಸರಲ್ಲಿ ಕಲೆ ಹಾಕ್ತಾ ಇದೆ.
ಹಾಂ, ಅದು ಇರ್ತದ್ರಿ. ಈಗ ನೀನು ನಿನ್ನ ಜಾತಿ ನಿನ್ನ ಮನೆಗೆ ಬರ್ತಾರೆ, ನೀನು ಯಾವ ಜಾತಿಯವನು ಯಾವ ಧರ್ಮದವನು ಅಂತ ಹೇಳ್ತೀಯ. ನಿನ್ನ ಜಾತಿ ಗೊತ್ತಾಗಲ್ವಾಗ ನನಗೆ?
ಅದೇ ಅದೇ ಜನರಲ್ಲಿ ಗೊಂದಲ ಇದೆ ಸರ್.
ಆ? ಆ- ಆ- ಹಾಗಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಜಾತಿ ಸಮೀಕ್ಷೆ ಮಾಡ್ತದಲ್ಲ, ಅವ್ರೇನಂತೆ?
ಅಲ್ಲ, ಅದು ಇನ್ನೂ ಬಂದಿಲ್ಲ ಸರ್. ಈಗ ನಾಳೆ ನಾಡ್ದೆ ತಮ್ಮದು ಸ್ಟಾರ್ಟ್ ಆಗುತ್ತೆ. ಮುಂದೆ ಕ್ರಿಶ್ಚಿಯನ್ ಅಂತ ಆ್ಯಡ್ ಆಗಿದೆ.
ಅದೆಲ್ಲ ತೆಗೆದ್ಬಿಟ್ಟಿದ್ದಾರೆ ಈಗ.
ಅದು ತೆಗೆದೇ ಈಗ ಜನಗಣತಿ ಆರಂಭ ಆಗುತ್ತೆ ಸರ್.
ಆ
ಈ ಜನಗಣತಿ ಆರಂಭ ಆಗುತ್ತಲ್ಲ, ಅವೆಲ್ಲ ತೆಗೆದು ಬಿಡ್ತೀರಾ? ಕ್ರಿಶ್ಚಿಯನ್ ಅನ್ನುವಂಥದ್ದು ಪ್ರತಿಯೊಂದು ಜಾತಿಯಿಂದ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ಎಲ್ಲ ಜಾತಿಗಳಿಂದ ಕ್ರಿಶ್ಚಿಯನ್ ಇದೆ, ತೆಗಿತೀರಾ?
ಯಾವುದು? ಏನ್ ತೆಗ್ದಾಗೋದು? ನಾನ್ ನಾನೆಲ್ಲ ಕೊಡೋನು. Permanent Backward Class Commission is a statutory body. ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
Sir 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 Christian sir Christian ಪದ ಬಳಕೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ, ರಾಜ್ಯಪಾಲರು ತಮಗೆ ಪತ್ರ ಬರ್ದಾರ ಸರ್, ಮರುಪರಿಶೀಲನೆ ಮಾಡ್ರಿ, ಸಾಮಾಜಿಕ ವ್ಯವಸ್ಥೆ ಹಾಳಾಗ್ತದೆ ಅಂತ ಹೇಳಿ ಸಲಹೆ ಕೊಟ್ ಆ, ರಾಜ್ಯಪಾಲರು ಸರ್.
ಯಾರು? ಬಿ ಜೆ ಪಿಯವರು ಕೊಟ್ಟಿರ್ತಕ್ಕಂಥ ಲೆಟರ್ ಕಳಿಸಿದ್ದಾರೆ, ಅವರೇ ಹೇಳಿರೋದಲ್ಲ ಇದು. ಬಿ ಜೆ ಪಿಯವರು ಲೆಟರ್ ಕೊಟ್ಟಿದ್ದಾರೆ ನಿನಗೆ, ಅವ್ರು ನನ್ಗೆ ಕಳಿಸಿದ್ದಾರೆ.
ಅಂದ್ರೆ- ಅಂದ್ರೆ ಮರುಪರಿಶೀಲನೆ ಏನಾದ್ರು ಮಾಡ್ತೀರಾ ಸರ್ ಅವ್ರ ಸಲಹೆ?
ಪುನಃ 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 ಅದನ್ನೇ ಹೇಳಿದ್ರೇನೆಯ, ಬಿ ಜೆ ಪಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾ ಕೂತ್ಕೊಳ್ಳ ಬಿ ಜೆ ಪಿಯವ್ರಿಗೆ?
ಸರ್, ರಾಜ್ಯದಲ್ಲಿ ಬೆಳೆಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಏಯ್, ಪ್ರಶ್ನೆ ನೀನ್ ಪ್ರಶ್ನವನ ಬಾ, ಮುಂದಕ್ಕೆ ಬಾ.
ಸರ್ ಸರ್ ರಾಜ್ಯದಲ್ಲಿ ಬೆಳೆಹಾನಿ ಸಮೀಕ್ಷೆ ಪೂರ್ಣಗೊಂಡ ನಂತರ
ಹಾ, ಏನು ಏನು ಕೇಳು.
ಜಾತಿ ಹೊಡೆಯುವಂತ ಕೆಲಸ ಆಗುತ್ತೆ ಅಂತ ನಿನ್ನೆ
ಜಾತಿಯಲ್ಲೇ ಹೊಡಿತೀವಿ ನಾವು.
ಸಮೀಕ್ಷೆ ಮಾಡುವ
ಏಯ್, ಜಾತಿ ಒಡೆಯ ಪ್ರಶ್ನೆನೇ ಇಲ್ಲ. ನಿನ್ನ ಜಾತಿ ನೀನು ಇದೆಯಾ, ನೀನು ನಿನಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ, ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ. ಹೆಂಗೆ ಮಾಡೋದು? ಆ? ಹೆಂಗಪ್ಪ ಮಾಡೋದು ಹೇಳು ನೀನೇ. ನಿನ್ನ ಏ, ಪುನಃ ಗೊಂದಲ. ನೀ- ನಿನಗೂ ನಿನಗೆ ಕ್ಲಾರಿಟಿ ಇಲ್ಲ. ನೀನೇನೋ ಸುಮ್ಮನೆ ಪ್ರಶ್ನೆ ಕೇಳಬೇಕು ಅಂತ ಇದೆಯಾ, ಕೇಳ್ತಾ ಇದೆಯಾ, ಯಾರೋ ಹೇಳ್ದದನ್ನ ಕೇಳ್ತಾ ಇದೆಯಾ?
ಸರ್, ಈಗ ರಾಹುಲ್ ಗಾಂಧಿ ಅವರು ಸರ್, ರಾಹುಲ್ ಗಾಂಧಿ ಅವರು ಮತಗಳ್ಳತನದ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪೋಸ್ ಮಾಡಿದ್ದಾರೆ ಆಳಂದ ಆ, ವಿಧಾನಸಭಾ ಕ್ಷೇತ್ರದಲ್ಲಿ. ಆರು ಸಾವಿರ
ಹೌದು, ಸತ್ಯ ಹೇಳಿದ್ದಾರೆ ಅವರು. ಆರು ಸಾವಿರ ಚಿಲ್ಲರೆ ವೋಟ್ ವೋಟರ್ಸ್ನ ಕೈ ಬಿಟ್ಟಿದ್ದಾರೆ ಅವರು. ಕೈ ಬಿಟ್ಟಿರೋರನ್ನು ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶ ಇದು ಮಾಡುವಾಗ, ಮೀಡಿಯಾ ಮಧ್ಯ ಮಾಧ್ಯಮ ಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು. ಅವರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕೈಲಿ ಹೇಳಿಸಿದ್ದಾರೆ.
ಅಲ್ಲ, ಈ ತರದ ಬೇರೆ ಬೇರೆ ಕಡೆ ನಡೆದಿದಾವ ಅಥವಾ ಏನಾದ್ರು ತನಿಖೆ ಮಾಡ್ತೀರಾ ಆ ಥರದ್ದು ಏನಾದ್ರು ರಾಜ್ಯ ಸರ್ಕಾರ?
ಎಲ್ಲ ನೋಡಪ್ಪ, ಅದಕ್ಕೆ ಆಳಂದಲ್ಲಾಗಿರ್ತಕ್ಕಂಥ ಮತಗಳ್ಳತನ ಇದೆಯಲ್ಲ, ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಆಗ್ತದೆ.
ಸರ್, ಈಗ ಕುರುಬ ಸಮಾಜವನ್ನ ಎಸ್ಟಿಗೆ ಸೇರಿಸಬೇಕು ಅನ್ನುವಂಥ ಚಿಂತನೆ ಇದೆ. ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾರೆ.
ನಾನು ಮಾಡಿರೋದಲ್ರಿ. ನಾನು ಮಾಡಿರೋದಲ್ಲ. ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ, ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ, ಮಾಡಲ್ಲ. ಸಿ ಬಿ ಜೆ ಪಿಯವರು ಇದ್ದಾಗಲೇ ಕುರುಬ ಸಮಾಜನ ಎಸ್ ಟಿ ಸೇರಿಸ್ಬೇಕು ಅಂತ ಅವರೇ ಶಿಫಾರಸು ಮಾಡಿದ್ರು ಬಿ ಜೆ ಪಿಯವರು. ನಿಮ್ಗೆ ಗೊತ್ತಾದು?
ಅಲ್ಲ, ಇದಕ್ಕೆ ವಾಲ್ಮೀಕಿ ಸಮಾಜದವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮ್ಗೆ ಗೊತ್ತ ನಿಮ್ಗೆ ಗೊತ್ತೇನ್ರಿ ಅದು? ಓಲಿ, ನಿಮ್ಗೆ ಗೊತ್ತದು ಯಾರು ಮಾಡಿದ್ರು ಇದು ಅಂತ ಗೊತ್ತಾ? ಎಡಿ ಈಶ್ವರಪ್ಪ, ಆ, ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಬಿ ಜೆ ಪಿಯವ್ರ ಕಾಲದಲ್ಲಿ. ಅವ್ರು ಶಿಫಾರಸು ಮಾಡಿದರು, ಗೊತ್ತಾಯ್ತಾ? ಅವರು ವಾಪಸ್ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು. ಈಗ ಉತ್ತರ ಕೊಡಬೇಕು ಅವ್ರು, ಕ್ಲಾರಿಫಿಕೇಶನ್ ಕೊಡ್ಬೇಕಷ್ಟೇ, ಗೊತ್ತಾಯ್ತಾ?
ಸರ್, ರಾಜ್ಯದಲ್ಲಿ ಬೆಳೆ ಸಮೀಕ್ಷೆ ಪರಿಹಾರ
ಸರ್, ಬೆಳೆ ಸಮೀಕ್ಷೆ ಮುಗಿದ ನಂತರ ಬೆಳೆ ಬೆಳೆ ಬೆಳೆ
ಆಮೇಲೆ ಈ ಎಸ್ ಟಿಗೆ ಸೇರ್ಸೋದು ಬಿಡೋದು ಅಂತ ತಗೊಳ್ಳೋರು ಯಾರು ತೀರ್ಮಾನನ? ಯಾರ್ರೀ? ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಅಲ್ಲ. ಎಸ್ ಸಿಗೆ ಸೇರ್ಸೋದು, ಎಸ್ ಟಿಗೆ ಸೇರ್ಸೋದು ಅವೇನಾದ್ರು ಇದ್ದರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳ್ಳೋದು.
ಬೆಳೆ ಬೆಳೆ ಹಾನಿ
ಬೆಳೆ ಹಾನಿ ಪರಿಹಾರ.
ಬೆಳೆ ಹಾನಿ ಸರ್ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಆದ ತಕ್ಷಣನೇ ಕೊಡ್ತೀವಿ ಕೊಡ್ತೀವಿ, ದುಡ್ಡಿಗೆ ತೊಂದರೆ ಇಲ್ಲ.
ಸರ್, ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸರ್, ಸರ್ ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿ ಬೆಳೆ ಹಾನಿಯಾಗಿದೆ ಸರ್.
ನೀನು ಪ್ರಶ್ನವನ?
ಹೌದು ಸರ್.
ಹಾಂ.
ಮುಂಗಾರು ಹಂಗಾಮಿನಲ್ಲಿ ಗದಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆ ಹಾನಿಯಾಗಿದೆ. ಸಾಹೇಬರು ವಿಸಿಟ್
ಹಾನಿಯಾಗಿದ್ರೆ ಅದು ಸರ್ವೆ ಮಾಡಿಸ್ತೀವಿ. ಎಷ್ಟು ಹಾನಿಯಾಗಿದೆ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ಪರಿಹಾರ ಕೊಡ್ತೀವಿ.
ಸರ್, ಹದಗೆಟ್ಟ ರಸ್ತೆ ವಿಷಯಕ್ಕೆ ಸಂಬಂಧಪಟ್ಟ
ನಿಮ್ದು ಮುಗೀತದ? ಮಂಗಳವಾರ ಇವ್ರದ್ದು ಮುಗೀತದಂತೆ.
ಸರ್, ಗುಂಡಿಗಳ ಸಮಸ್ಯೆ ಸಂಬಂಧಪಟ್ಟ
ಧಾರವಾಡದ ಈಗಾಗಲೇ ಮುಗಿದಿದೆ, ಗದಗದ್ದು ಕೂಡ ಮುಗೀತಾ ಇದೆ ಮಂಗಳವಾರ.
ಸರ್, ರಸ್ತೆ ರಸ್ತೆ ಸಂಬಂಧಪಟ್ಟಂಗೆ ಇಪ್ಪತ್ನಾಲ್ಕನೇ ತಾರೀಕು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ ಮಾಡಕ್ ಮುಂದಾಗೈತೆ ಸರ್.
ಆ?
ಇಪ್ಪತ್ನಾಲ್ಕನೇ ತಾರೀಕು ಗುಂಡಿ ವಿಷಯಕ್ಕೆ ಸಂಬಂಧಪಟ್ಟಂಗೆ.
ರಾಜ್ಯದಾದ್ಯಂತ
ರಾಜ್ಯದಲ್ಲೇ ಗುಂಡಿ ಗಂಡಾಂತರ ಅಂತ ಹೇಳ್ತಾ ಇದ್ದಾರೆ ಸರ್. ಬೆಂಗಳೂರು ಸಹಿತ ಗುಂಡಿ ಗಂಡಾಂತರ, ಅದು ಜಿಲ್ಲೆಯಲ್ಲಿ ಸಹಿತ ರಸ್ತೆಗಳು ಹಾಳಾಗಿದಾವೆ.
ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಕ್ ಮುಂದಾಗಿದೆ ಸರ್.
ಈಗ ಮಳೆ ಈ ಸಾರಿ ಜಾಸ್ತಿ ಆಗಿದೆ, ಹೋದ ವರ್ಷ ಜಾಸ್ತಿ ಆಗಿದೆ ಅಲ್ವಾ? ಆಗಿದೆ ಇಲ್ವೋ? ಹಾಂ, ಆಗಿದೆ ಇಲ್ಲ? ನಿಮ್ಮ ಗದಗಿನಲ್ಲಿ ಜಾಸ್ತಿ ಮಳೆ ಆಗಿದೆಯಾ ಇಲ್ಲ? ಮಳೆ ಆಗಿರೋದ್ರಿಂದ ರೋಡ್ ರೋಡ್ಗಳು ರಸ್ತೆಗಳು ಸ್ವಲ್ಪ ಕೆಟ್ಟೋಗಿದ್ದಾವೆ, ಗುಂಡಿ ಬಿದ್ದಿದ್ದಾವೆ ನಿಜ. ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಂಗಳೂರದು, ಬೇರೆ ರಾಜ್ಯದ್ದು ಕೂಡ ಮೀಟಿಂಗ್ ಮಾಡ್ತೀನಿ. ಅಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದಾವೆ, ಸಂಚಾರಕ್ಕೆ ತೊಂದರೆ ಇದೆ, ಅಲ್ಲಿ ಸರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಬಿಜೆಪಿ ರಸ್ತೆನೇ
ಆಮೇಲೆ ನೀವು ನೋಡಿ ಬರ್ಕೊಳ್ರಿ, ಬಿ ಜೆ ಪಿಯವರು ಇರುವಾಗ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಒಂದು ದಿನನೂ ಗುಂಡಿ ಮುಚ್ಚೋ ಕೆಲಸ ಮಾಡಿ.